ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನ ಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದೇಗುಲ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಬನ್ನಿ, ಇವತ್ತು ನಾವು ಯಾವ ದೇಗುಲವನ್ನು ದರ್ಶನವನ್ನು ಮಾಡ್ತಾ ಇದ್ದೀವಿ ಅಂದರೆ, ವಿಜಯನಗರ ಜಿಲ್ಲೆಯಲ್ಲಿ ಬರುವಂಥ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದಿಪುರಕ್ಕೆ ಹೋಗೋಣ. ಈ ನಂದಿಪುರದಲ್ಲಿ ದೊಡ್ಡ ಬಸವೇಶ್ವರರ ಒಂದು ಆಶೀರ್ವಾದವನ್ನು ನಮ್ಮ ನಿಮ್ಮೆಲ್ಲರ ಕುಟುಂಬಗಳಿಗೆ ಸಿಗಲಿ ಎಂದು ಆ ಒಂದು ಅಜ್ಜರಲ್ಲಿ ಬೇಡ್ಕೊಳ್ಳೋಣ. ನಾನು ಮತ್ತು ನಮ್ಮಕ್ಕ ಇಬ್ಬರು ಕೂಡ ನಂದಿಪುರ ಒಂದು ಪುಣ್ಯಕ್ಷೇತ್ರಕ್ಕೆ ಅಮಾವಾಸ್ಯೆ ದಿನ ದರ್ಶನವನ್ನು ಪಡ್ಕೊಳ್ಬೇಕು ಅಂತ ಹೋದ್ವಿ. ಅಲ್ಲಿ ಗುಡಿನಲ್ಲಿ ದರ್ಶನವನ್ನು ಪಡ್ಕೊಂಡ ನಂತರ ಇಲ್ಲಿ ಮುಂದೆ ಒಂದು ಆವರಣ ಇದೆ. ಆ ಒಂದು ಆವರಣದಲ್ಲಿ ಒಂದು ನಾಗಪ್ಪನ ಕಟ್ಟೆ ಇದೆ. ಈ ಒಂದು ನಾಗಪ್ಪನ ಕಟ್ಟೆಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ಇಲ್ಲಲ್ದೇ ಇನ್ನು ಮುಂದೆ ಹೋಗ್ತಾ ಇದ್ದೀವಲ್ವಾ, ಇಲ್ಲೆಲ್ಲ ಕೂಡ ಒಂದು ದೊಡ್ಡದಾಗಿರುವಂಥ ನಾಗಪ್ಪನ ಕಟ್ಟೆಯನ್ನು ಮಾಡಿದ್ದಾರೆ. ಸುತ್ತುವರೆದ ನಾಗಪ್ಪನ ಕಟ್ಟೆಗಳು ಇದಾವೆ, ಅಂದರೆ ನಾಗಪ್ಪನ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಅಲ್ಲಿ ಕೂಡ ನೋಡಿ ನಾವು ಕೈ ಮುಗೋಣ ಅಂತ ನಾನು ನಮ್ಮಕ್ಕ ಹೋಗ್ತಾ ಇದ್ವಿ. ನೀವೀಗ ನೋಡ್ತಾ ಇರ್ಬೋದು, ನಾವೀಗ ಅಲ್ಲೇ ಹೋಗ್ತಾ ಇದ್ದೀವಿ. ಅಮಾವಾಸ್ಯೆ ಆಗಿರೋದ್ರಿಂದ ಒಂದು ದೇವರ ದರ್ಶನವನ್ನು ಪಡ್ಕೊಂಡು ಬಂದರೆ ಮನಸ್ಸಿಗೆ ಕೂಡ ತುಂಬ ಖುಷಿ ಇರುತ್ತೆ. ಆ ಒಂದು ಭಗವಂತನ ಧ್ಯಾನವನ್ನು ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ತವೆ ಎನ್ನುವಂತಹ ದೃಷ್ಟಿಯಿಂದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ತುಂಬ ದಿನ ಆಗಿತ್ತು, ನಾನಂತೂ ಬಂದೇ ಇರಲಿಲ್ಲ ನಂದಿಪುರಕ್ಕೆ. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ಯಾಕಂದರೆ ಅಜ್ಜರನ್ನ ನೋಡಿ ಅಜ್ಜರ ದರ್ಶನವನ್ನು ಪಡ್ಕೊಂಡ್ರೆ ಮನಸ್ಸು ಎಷ್ಟೋ ಸಮಾಧಾನ. ನಿಜ ಹೇಳಬೇಕಂದ್ರೆ ಈ ಒಂದು ಸನ್ನಿಧಿ ತುಂಬಾ ಪುಣ್ಯಕ್ಷೇತ್ರವಾಗಿರುವಂಥದ್ದು. ನಮ್ಮೆಲ್ಲ ಒಂದು ಒಂದು ಸರಿ ಬಂದರೆ ಸಾಕು, ನಮ್ಮ ಪಾಪಗಳೆಲ್ಲ ಕಳೆದು ಪುಣ್ಯವನ್ನು ದಯಪಾಲಿಸುವಂಥ ಕ್ಷೇತ್ರ ಅಂತಲೇ ಹೇಳ್ಬೋದು. ನಂದಿಪುರ ಅಜ್ಜನವರ ಈ ಒಂದು ಕ್ಷೇತ್ರ ಎಲ್ಲರಿಗೂ ಕೂಡ ತುಂಬಾ ಒಂದು ಅತ್ಯಂತ ಅಮೂಲ್ಯವಾದಂಥ ಕ್ಷೇತ್ರ ಅಂತ ಹೇಳ್ಬೋದು. ನಮ್ಮೆಲ್ಲರಿಗೂ ಗೊತ್ತಿದೆ, ಅಜ್ಜರು ಇದ್ದಾಗ ಎಷ್ಟು ಜನ ಬರ್ತಾಯಿದ್ರು, ಈಗಲೂ ಕೂಡ ಅದಕ್ಕಿಂತ ಹೆಚ್ಚು ಜನ ಭಕ್ತಾದಿಗಳು ಬರ್ತಾರೆ. ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ನಂದಿಪುರದಲ್ಲಿ ನಮ್ಮ ಮನಸ್ಸಿಗೆ ನೋವಾಗಿದ್ದರೆ, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇಲ್ಲಾಂದರೆ ಈ ಒಂದು ಕ್ಷೇತ್ರಕ್ಕೆ ಹೋಗಿ ಬಂದರೆ ಸಾಕು, ಮನಸ್ಸು ತುಂಬಾ ಸಂತೋಷಮಯವಾಗುತ್ತೆ ಅಂತ ಹೇಳ್ಬೋದು. ಈಗೆಲ್ಲ ಈ ಒಂದು ಗುಡಿನಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಒಂದು ದೇವಸ್ಥಾನದ ಪೂರ್ಣ ಪೂರ್ಣೋದ್ಧಾರ ಅಂದರೆ ಜೀರ್ಣೋದ್ಧಾರ ನಡೀತಾ ಇದೆ. ಅಂದರೆ ಕಟ್ಟಡವೆಲ್ಲ ಹಳೆ ಕಟ್ಟಡ ಇತ್ತು, ಅದನ್ನೆಲ್ಲ ಈಗ ಏನು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಕಟ್ಟುವಂಥ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಚರಂತೇಶ್ವರ ಸ್ವಾಮಿಗಳ ಒಂದು ಅಜ್ಜರ ಒಂದು ಮೂರ್ತಿ ಇದೆ, ಅದನ್ನು ಕೂಡ ನೋಡೋಕ್ಕೆ ನಾವು ಒಳಗಡೆ ಹೋದ್ವಿ. ಇಲ್ಲಿ ಚರಂತೇಶ್ವರರಿಗೆ ದರ್ಶನವನ್ನು ಮಾಡಿಕೊಂಡು ಅವರ ಆಶೀರ್ವಾದವನ್ನು ಕೂಡ ಪಡ್ಕೊಂಡ್ವಿ.
ಅಜ್ಜರನ್ನ ನೋಡ್ತಾ ಇದ್ರೆ ನಮ್ಮೆಲ್ಲ ಕಷ್ಟಗಳನ್ನು ನೀಗಿಸಪ್ಪ ಅಂತ ಕೇಳಿಕೊಳ್ಳೋದೇ ಬೇಡ, ನಮ್ಮ ಕಣ್ಗಳಲ್ಲಿರೋ ಕಷ್ಟನೇ ನೋಡಿ ಎಲ್ಲವನ್ನ ನೀಗಿಸ್ತಾರೆ. ಇನ್ನು ಇಲ್ಲಿ ನಂದಿಪುರದಲ್ಲಿ ಇದು ಒಂದು ಮಂಟಪ, ಅಂದರೆ ನಿಮ್ಮ ಮದುವೆ ಕಾರ್ಯಕ್ರಮಗಳಿದ್ರೆ ಈ ಒಂದು ಮಂಟಪದಲ್ಲಿ ಆಯೋಜನೆಯನ್ನು ಮಾಡ್ಬೋದು. ಇನ್ನು ಕೊನೆಗೆ ನಮ್ಮ ಅಕ್ಕ ವಿಡಿಯೋ ಮಾಡ್ತಾ ಇದ್ಲು. ಇಲ್ಲಿ ಮಹೇಶ್ವರ ಸ್ವಾಮೀಜಿಗಳಿರ್ತಾರೆ, ಮತ್ತಿಲ್ಲಾಂದರೆ ಸಣ್ಣ ಅಜ್ಜರು ಇರ್ತಾರೆ, ಅಂದರೆ ಚರಂತೇಶ್ವರ ಸ್ವಾಮಿಗಳಿರ್ತಾರೆ. ಅಲ್ಲಿ ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ನಾನು ನಮ್ಮ ಅಕ್ಕ ಹೊರಟ್ವಿ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಶಾಲೆ ಇದೆ, ನಂದಿಪುರ ಶಾಲೆ. ಅಂದರೆ ಒಂದು ಚೆನ್ನಾಗಿ ಇಲ್ಲಿ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೂಡ ಮಾಡ್ತಾರೆ. ಇದು ಪುಣ್ಯಕ್ಷೇತ್ರನೂ ಹೌದು, ಆಧ್ಯಾತ್ಮಿಕ ಕ್ಷೇತ್ರ, ಜೊತೆಗೆ ಅಕ್ಷರ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇಲ್ಲಿ ಹೋಗುವಾಗ ದಾರಿನಲ್ಲಿ ಅಜ್ಜರ ಮನೆಗೆ ಹೋಗುವಾಗ ದರ್ಶನ ಪಡ್ಕೊಳ್ಳುವಾಗ ಇಲ್ಲಿ ಜಿಂಕೆಗಳಿದ್ದಾವೆ ಎರಡು, ತುಂಬಾ ಚೆನ್ನಾಗಿದ್ದಾವೆ ನೋಡೋಕ್ಕೆ. ಅದಕ್ಕೆ ಅವುಗಳಿಗೆ ಸ್ವಲ್ಪ ಬಾಳೆಹಣ್ಣನ್ನು ಕೊಡಬೇಕು, ಹಣ್ಣು ಕೊಡಬೇಕು ಅಂತ ಹೋದೆ. ಇನ್ನೊಂದು ನೋಡಿ, ತುಂಬ ದಿನ ಆಗಿತ್ತು ನಾನು ಈ ಕಡೆ ಬಂದೇ ಇರಲಿಲ್ಲ. ಹಾಗಾಗಿ ಇಲ್ಲೊಂದು ಜಿಂಕೆ ಇದೆ, ಅದಂತೂ ಮುನಿಸ್ಕೊಂಡದ್ದೇ ಅಂತಲೇ ಅನಿಸ್ಬಿಡ್ತು ನನಗೆ. ಯಾಕೆ ಬಂದಿಲ್ಲ ಇಷ್ಟು ದಿನ, ಈಗ ಬಂದಿದೀಯಾ ಅನ್ನೋ ಥರನೇ ಅನಿಸ್ತಿತ್ತು ಗೊತ್ತಾ. ಬಾಳೆಹಣ್ಣ ತೆಗೆದು ಕೊಡು ಅಂತ ನಮ್ಮ ಅಕ್ಕ ಹೇಳಿದ್ಲು ನನಗೆ. ಸರಿ ಕೊಡೋಣ ಅಂತೇಳ್ಬಿಟ್ಟು ನಾನು ಬಾಳೆಹಣ್ಣ ಕೊಡೋಕೆ ಹೋಗ್ತಿದ್ದೀನಿ ನೋಡಿ. ಈಗ ಹೆಂಗೆ ಮಾಡುತ್ತೆ ಅಂದರೆ ನಿಜವಾಗ್ಲೂ ನನಗೆ ಆಶ್ಚರ್ಯ ಅನಿಸುತ್ತೆ. ಅಂದರೆ ಸಿಟ್ಟು ಮಾಡ್ಕೊಂಡಾಗ ಯಾವತ್ತು ಯಾವಾಗಾದ್ರೂ ಸಿಟ್ಟು ಮಾಡ್ಕೊಂಡಾಗೆ ಹೋಗು ನಿನ್ನ ಜೊತೆ ಮಾತಾಡಲ್ಲ ಅಂತ ಎಲ್ಲ ಹೇಳ್ತಿರ್ತೀವಲ್ವ, ಆ ರೀತಿಯೇ ಮಾಡೋಕ್ಕೆ ಶುರು ಮಾಡಿಬಿಡ್ತು ಈ ಜಿಂಕೆ. ನೋಡಿ ಈಗ ಬಾಳೆಹಣ್ಣನ್ನು ಕೊಡ್ತೀನಿ, ಈಗ ತಿನ್ನುತ್ತೆ. ಒಂದು ಜಿಂಕೆ ಮಾತ್ರ ಮುನ್ಸ್ಕೊಂಡೇ ಇರುತ್ತೆ. ಇನ್ನೊಂದು ಇಲ್ಲಿ ಓಡಾಡ್ತಾ ಇತ್ತಲ್ವ, ಈ ಜಿಂಕೆ ಕೊಡೋಣ ಅಂತ ನಮ್ಮ ಅಕ್ಕ ಕರೆದ್ಲು, ಕರಿಯಮ್ಮ ಅದನ್ನೇ ಕೊಟ್ಬಿಡು ಅದಕ್ಕೆ ಅಂತ. ಆದರೆ ಬರ್ತಾನೆ ಇಲ್ಲ ನೋಡಿ, ಎಷ್ಟು ಕರೆದ್ರೂ ಬರ್ತಿಲ್ಲ. ಸಿಟ್ಟು ಮಾಡ್ಕೊಂಡ್ಬಿಟ್ಟಿದೆ ನನ್ನ ಮೇಲೆ. ಅಂದರೆ ಮೊದಲೆಲ್ಲ ಪ್ರತಿ ಅಮಾವಾಸ್ಯೆಗೆ ಹೋಗ್ತಾ ಇದ್ದೆ ಈ ದೇವಸ್ಥಾನಕ್ಕೆ, ಆದರೆ ಇತ್ತೀಚೆಗೆ ಏನು ಮಾಡ್ತಾ ಇದ್ದೀನಿ, ಹೋಗೋಕ್ಕೆ ಸಮಯ ಸಿಗ್ತಾ ಇಲ್ಲ. ಹಾಗಾಗಿ ಅದು ನೋಡು ಎಷ್ಟು ಸಿಟ್ಟು ಮಾಡ್ಕೊಂಡಿದೆ ನನ್ನ ಜೊತೆ. ಅಂದರೆ ಈ ಕಡೆಗೆ ಹೋದರೆ ಇಲ್ಲಿನೂ ತಿನ್ನಕ್ಕೆ ಬರ್ತಿಲ್ಲ, ಈ ಕಡೆಗೆ ಹೋದರೆ ಇಲ್ಲೂ ತಿನ್ನಕ್ಕೆ ಬರ್ತಿಲ್ಲ. ಆಮೇಲೆ ಸುಮ್ಮನೆ ಮುನ್ಸ್ಕೊ ಹೋಗಿ ನೋಡೋಣ, ಮತ್ತೆ ಬರ್ತಿರ್ತೀನಿ ಅವಾಗವಾಗ ಅಂತ ಹೇಳಿ ಇನ್ನೊಂದು ಜಿಂಕೆ ಇಲ್ಲಿ ಮಲಗಿತ್ತಲ್ವಾ, ಆ ಜಿಂಕೆ ಕೊಡೋಕೆ ಶುರು ಮಾಡಿದೆ. ಆಮೇಲೆ ಆಸೆಯಿಂದ ಓಡಿ ಬರುತ್ತೆ ಆಮೇಲೆ ಜಿಂಕೆ. ನೋಡಿ ಈ ಜಿಂಕೆ ಎಷ್ಟು ಚೆನ್ನಾಗಿ ತಿನ್ನುತ್ತೆ, ಖುಷಿ ಆಯಿತು ಪಾಪ ಇದಾದರೂ ನನ್ನ ಮೇಲೆ ಮುನ್ಸ್ಕೊಂಡಿಲ್ಲ ಅಂತ.
ಪ್ರಾಣಿಗಳೆಷ್ಟು ಪ್ರೀತಿ ತೋರಿಸ್ತವೆ ಅಂತ ಹೇಳ್ಬೋದು. ಯಾಕಂದರೆ ಆ ಪ್ರಾಣಿಗಳನ್ನ ಒಂದ್ಸರಿ ನಾವು ಇಷ್ಟಪಟ್ವಿ ಅಂದರೆ ಅವು ಅಷ್ಟೇ ನಮಗೆ ಪ್ರೀತಿಯಿಂದ ಕಾಣ್ತವೆ. ಎಷ್ಟು ಚೆನ್ನಾಗಿದೆ ಇತ್ತು. ಮತ್ತು ಆಮೇಲೆ ನಮ್ಮ ಅಕ್ಕ ಕೂಡ ಒಂಚೂರು ನೀನು ಸ್ವಲ್ಪ ಕೊಡು ಬಾಳೆಹಣ್ಣು ಅಂತ ಹೇಳಿದೆ. ನಮ್ಮ ಅಕ್ಕ ಕೂಡ ಆ ಜಿಂಕೆಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದಾಳೆ ನೋಡಿ. ಆ ಜಿ ಇನ್ನೊಂದು ಜಿಂಕೆ ಅಂದರೆ ಬರ್ತಾನೆ ಇಲ್ಲ, ಹೋಗಿ ಕರೆದ್ರೆ ಬರ್ತಿಲ್ಲ, ಸಿಟ್ಟು ಮಾಡ್ಕೊಂಡು ಹೋಗ್ಬಿಟ್ಟಿದೆ. ಇನ್ನೊಂದ್ಸರಿ ಯಾವಾಗಾದರೂ ಹೋದಾಗ ಅದನ್ನು ಇನ್ನೊಂದ್ಸರಿ ಮಾತಾಡ್ಸಿನೇ ಬರಬೇಕು, ಹಾಗೆ ಬರೋ ಹಾಗಿಲ್ಲ.
ಒಳ್ಳೆ ಅವಕಾಶ ಇದೆ, ಅದನ್ನ ಉಪಯೋಗಿಸ್ಕೋಬೇಕಲ್ವಾ?
ಪೂರ್ತಿ ಬಾಳೆಹಣ್ಣ ತಿಂತು. ಇನ್ನು ಇಲ್ಲಿ ದಾರಿನಲ್ಲಿ ಹೋಗುವಾಗ ಇಲ್ಲಿ ಮತ್ತೊಂದು ಗುಡಿ ಇದೆ. ಇಲ್ಲಿ ಈಶ್ವರ ಮತ್ತು ದೇವಿಯ ಒಂದು ಮೂರ್ತಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಕೂಡ ದರ್ಶನ ಮಾಡ್ಕೋಬೇಕು ಅಂತ ಹೋದ್ವಿ. ಇಲ್ಲಿ ಕೂಡ ನಾವು ಕೈ ಮುಗಿದು ದರ್ಶನವನ್ನು ಪಡ್ಕೊಂಡ್ವಿ.
ನಂಗೆ ಎಷ್ಟು ಸಂಕೋಚ ಇದೆ, ಒಂಥರ ಸಂಕೋಚನ ಬಿಡಿ. ಡಾಕ್ಟರ್ ಹೇಳಿಲ್ಲ, ಮಾಹಿತಿ ಇದ್ರೇನೆ ಚಂದ. ಹೇಳ್ತಿರೋದು ಸರಿ ಇರ್ಬೋದು, ಆದ್ರೆ ನನ್ನ ಪರಿಸ್ಥಿತಿಯಲ್ಲಿ ಇದೇ ಸರಿಯಾಗಿದೆ. ಸರಿ ಚಂದ್ರಿಮಾ, ನಾನು ನಿಮ್ಮನ್ನ ಒತ್ತಾಯ ಎಲ್ಲ ಮಾಡಲ್ಲ. ಆದ್ರೆ ಇನ್ನೊಂದ್ಸತಿ ನಿಮ್ಗೆ ಹಾಗೆ.
ಇಲ್ಲಿ ಈಶ್ವರನ ಮೂರ್ತಿ ಇದೆ. ಅಲ್ಲಿ ಒಂದು ದರ್ಶನವನ್ನು ಪಡ್ಕೊಂಡು ಕೈ ಮುಗ್ದಾದ್ಮೇಲೆ ಫೋಟೋ ಎಲ್ಲ ತೆಕ್ಕೊಂಡ್ವಿ. ಅದಾದಮೇಲೆ ಮತ್ತೆ ಇಲ್ಲಿ ಕಡೆಗೂ ದೇವರಿದೆ, ಇಲ್ಲಿ ಕೂಡ ಕೈ ಮುಗಿದ್ವಿ. ಇಲ್ಲಿ ಗಣೇಶನ ಒಂದು ಮೂರ್ತಿ ಇತ್ತು. ಗಣೇಶನ ಆಶೀರ್ವಾದ ಕೂಡ ಪಡ್ಕೊಂಡು
ಗೊತ್ತಿಲ್ಲ ಬಿಡು.
ಇಲ್ಲಿ ದೇವಿಯ ಒಂದು ಮೂರ್ತಿ ಇತ್ತು. ದೇವಿಯಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಕೈ ಮುಗಿದ್ವಿ. ಅಮ್ಮ ತಾಯಿ ಎಲ್ಲರನ್ನ ಕಾಪಾಡಮ್ಮ ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ವಿ. ಇನ್ನು ಅಜ್ಜರ ಆಶೀರ್ವಾದ ಪಡ್ಕೋಬೇಕು ಅಂತ ಒಂದು ಅಜ್ಜರ ದೇವ ಮನೆಗೆ ಹೋಗಿದ್ವಿ. ಅಲ್ಲಿ ಅಜ್ಜರು ದರ್ಶನ ಆಯಿತು. ಅದಾದ ನಂತರ ಇಲ್ಲಿ ಚರಂತೇಶ್ವರ ಪಾ ಚಿತ್ರಕ್ಕೆ ಕೈ ಮುಗಿದು ಭಾವಚಿತ್ರಕ್ಕೆ ಕೈ ಮುಗಿದ್ವಿ. ಇಲ್ಲಿ ಅಜ್ಜರು ಕೂಡ ದರ್ಶನಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ವಿ. ದರ್ಶನವನ್ನು ಪಡ್ಕೊಂಡು ಮತ್ತೆ ನಾವು ವಾಪಸ್ ನಮ್ಮ ಮನೆಗೆ ಬಂದು ಬರೋಕ್ಕೆ ಶುರು ಮಾಡಿದ್ವಿ.
ಇನ್ನು ಇಲ್ಲಿ ಶಾಲೆ ಎಲ್ಲ ನೋಡ್ತಾ ಇರ್ಬೋದು ನೀವು. ತುಂಬ ಸುಂದರವಾದಂಥ ಶಾಲೆ, ನಂದಿಪುರದ ಶಾಲೆ ಅಂತ ಹೇಳ್ಬೋದು. ಈ ಒಂದು ಶಾಲೆಗೆ ಶ್ರೀ ಗುರು ದೊಡ್ಡ ಬಸವೇಶ್ವರ ಚರಂತೇಶ್ವರ ಅಜ್ಜರ ಹೆಸರಿಟ್ಟಿದ್ದಾರೆ. ಅಂದರೆ ಈ ಒಂದು ಶ್ರೀ ಗುರು ಚರಂತೇಶ್ವರ ಶಾಲೆ ಅಂತ ಇಟ್ಟಿದ್ದಾರೆ ಹೆಸರನ್ನು. ತುಂಬ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಇಲ್ಲಿ ಭಕ್ತಿ, ಶಿಕ್ಷಣ ಜೊತೆಗೆ ಅಕ್ಷರ, ಆಮೇಲೆ ಊಟ ಪ್ರತಿಯೊಂದು ಕೂಡ ಇಲ್ಲಿ ಕೊಡ್ತಾರೆ. ಅಂದರೆ ಅಮಾವಾಸ್ಯೆ ದಿನ ಇಲ್ಲಿ ನಾವು ಹೋದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಊಟ ಇರುತ್ತೆ. ಅಂದರೆ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಅಂದರೆ ಅನ್ನವನ್ನು ಹಾಕುವಂಥದ್ದು, ಅಕ್ಷರವನ್ನು ಕಲಿಸುವಂಥದ್ದು, ಇನ್ನು ಭಕ್ತಿಯನ್ನು ಕೊಡುವಂಥದ್ದು, ಈ ಮೂರು ಅಂಶಗಳು ಕೂಡ ನಾವಿಲ್ಲಿ ಗಮನಿಸ್ಬೋದು. ನಾನು ನಮ್ಮಕ್ಕ ಹೋದ್ವಿ ಪ್ರಸಾದ ತಗೊಳ್ಳೋಣ ಅಂತ. ತುಂಬಾ ಲೇಟ್ ಆಗಿಬಿಟ್ಟಿತ್ತು, ಪ್ರಸಾದ ಸಿಗುತ್ತೆ ಇಲ್ಲ ಅಂತ ಯೋಚನೆ ಮಾಡ್ತಾಯಿದ್ವಿ. ಆದರೆ ನಮ್ಮ ಪುಣ್ಯ ನಿಜವಾಗ್ಲೂ ಕೂಡ ನಾವು ಪುಣ್ಯ ಮಾಡಿದ್ವಿ ಅಂತ ಅನಿಸುತ್ತೆ. ಆದರೆ ಪ್ರಸಾದ ನಮಗೂ ಕೂಡ ಸಿಕ್ತು, ತುಂಬಾ ಖುಷಿಯಾಯಿತು. ನಾನು ನಮ್ಮಕ್ಕ ಈ ಒಂದು ಶಾಲೆನ ನೋಡಿಕೊಂಡು ಅಲ್ಲಿ ಪ್ರಸಾದವನ್ನು ತಿಂದ್ಕೊಂಡು ಮತ್ತೆ ವಾಪಸ್ ನಮ್ಮೂರಿಗೆ ನಾವು ಬಂದ್ವಿ. ಈ ಪುಣ್ಯಕ್ಷೇತ್ರ ದರ್ಶನ ಮಾಡಿದ ನಂತರ ಮನಸ್ಸಿಗೆ ತುಂಬ ಸಂತೋಷವಾಯಿತು. ಮತ್ತೊಮ್ಮೆ ದೇಗುಲ ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನ ಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.